ತಂದೆ ಜಾತ್ರೆಗೆ ಹೊಂಟಿದ್ದ. ತಂದೆ ಜಾತ್ರೆಗೆ ಹೋಗುವಂಥ ಟೈಮ್ದೊಳಗೆ ಹುಡುಗರು ಬರ್ತಾವ. ಅಪ್ಪಾಜಿ ಎಲ್ಲಿ ಹೊಂಟಿ ಅಂತ ಕೇಳಿದ್ರೆ ಮನ್ಯಾಗಿದ್ದವ್ರು ಸಿಟ್ಟು ಬರ್ತೈತಿ. ನಾನು ಎಲ್ಲಾದರೂ ಹೊರಗೆ ಹೊಂಟಾಗ ನಿನಗೆ ಅಡ್ಡ ಬಾಯಿ ಹಾಕ್ಬೇಡ ಅಂತ ಹೇಳಿಲ್ಲ ನಾನು ಅಂತ ಅಂತಾರಿಲ್ಲ ಒಂದಿಷ್ಟು ಮಂದಿ ಮನ್ಯಾಗ. ಎಲ್ಲವೂ ಮೂಢನಂಬಿಕೆಗಳಲ್ಲ. ಮೂಢನಂಬಿಕೆಗಳಂತ ಎಲ್ಲವನ್ನೂ ಕರೆಯೋ ಹಂಗಿಲ್ಲ. ಹಂಗಂತ ತಿಳ್ಕೊಂಡು ಎಲ್ಲವೂ ಮೂಲ ನಂಬಿಕೆಗಳಲ್ಲ. ಮೂಢನಂಬಿಕೆ ಬೇರೆ, ಮೂಲ ನಂಬಿಕೆ ಬೇರೆ. ಕೆಲವೊಂದಿಷ್ಟು ಮೂಢನಂಬಿಕೆಗಳಿದಾವೆ, ಅದ್ರ ಬಗ್ಗೆ ನಾವು ವಿಚಾರ ಮಾಡಲೇಬೇಕು. ಹಂಗಂತ ಎಲ್ಲವೂ ಮೂಢನಂಬಿಕೆ ಅಂತ ಆಗೋದಿಲ್ಲ. ನಮ್ಮ ಹಿಂದಿನ ಹಿರಿಯರು ಏನೇ ಮಾಡಿಟ್ಟಿದ್ದಾರೆ ಅಂದ್ರೂ ಸಹಿತ ಅವರು ಮಾಡಿಟ್ಟಿರ್ತಕ್ಕಂತಹ ಆಚರಣೆ ಒಳಗೆ ಒಂದು ಅದ್ಭುತವಾಗಿರುವಂಥ ನಂಬಿಕೆಯನ್ನು ಇಟ್ಟಿರ್ತಾರೆ ಅವರು. ಅದ್ರ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲಾರ್ದಕ್ಕೆ ನಾವೆಲ್ಲ ಮೂಢನಂಬಿಕೆ ಮೂಢನಂಬಿಕೆ ಅನ್ಕೊಂತ ಎಲ್ಲದಕ್ಕೂ ಹೆಚ್ಕೊಂತ ಹೊಂಟ್ರೆ ಕಷ್ಟ ಆಗ್ತದೆ. ಭಾಳ ದಿವಸ ಮನೆ ಕದ ತೆಗೆದಿಲ್ಲ, ಭಾಳ ದಿವಸ ಮನೆ ಕದ ತೆಗಿಲಾರ್ದ ಮನೆ ಕಸ ಹೊಡೆದಿಲ್ಲ, ಕಸ ಹೊಡೆದಿಲ್ಲ, ಮನೆ ಕದ ತೆಗೆದಿಲ್ಲ, ಪಟ್ನ ಕದ ತೆಗೆದು ಬಿಟ್ಲೆ ಹಲ್ಲಿ ಮೈ ಮೇಲೆ ಬೀಳ್ತೈತಿ. ಪಟ್ನ ಫೋನ್ ಹಚ್ತಾನೆ, ಸ್ವಾಮಿಗಳು ಹಲ್ಲಿ ಮೈ ಮೇಲೆ ಬಿದ್ದೈತ್ರಿ ಅಂತ. ನನಗೊಬ್ಬ ಹಂಗೆ ಹಚ್ಚಿದ್ದ, ಅಜ್ಜವ್ರ ಹಲ್ಲಿ ಮೈ ಮೇಲೆ ಬಿದ್ದೈತ್ರಿ ಏನು ಮಾಡ್ಬೇಕು ಅಂದವ. ನಾ ಕೇಳಿದೆ, ಯಾವಾಗ ಬಿತ್ತದು? ಎಲ್ರಿ ಕದ ತೆಗೆದು ಬಿಟ್ಲೆ ಬಿದ್ದೈತಿ ಅಂದವ. ಹಲ್ಲಿ ನಿನ್ನ ಮೇಲೆ ಬಿದ್ದೈತಿ, ಅದ್ರ ಬಾಳೆ ಬಚ್ಚಾಗೈತಪ್ಪ, ನೀ ಏನಾರ ಹಲ್ಲಿ ಮೇಲೆ ಬಿದ್ದಿದ್ರೆ ಹಲ್ಲಿ ಪುಣಿತಿಥಿ ಆಕೈತೆ ಅಂದ್ ನಾನು. ಭಾಳ ದಿವಸ ಆದ್ಮೇಲೆ ಮತ್ತೆ ಅವು ಅವು ಇರುವಲ್ಲ, ನಮ್ಮ ಕುಟಾಗ ಇರುವಲ್ಲ ಅವು ಪ್ರಾಣಿಗಳು, ಅವು ಬಿದ್ದೈತೆ ಅಂತ ತಿಳ್ಕೊಂಡು ನೀನು ಅದ್ರ ಬಗ್ಗೆ ವಿಚಾರ ಮಾಡ್ಕೊಂತ ಕುಂದ್ರು ಹಂಗಿಲ್ಲ. ಒಂದಿಷ್ಟು ಮೂಢನಂಬಿಕೆಗಳದಾವ, ಅದ್ರ ಬಗ್ಗೆ ದೂರ ಇರ್ಬೇಕು ನಾವೆಲ್ಲ. ಈಗ ಇನ್ನೂ ಒಂದು ಮಾತು ಹೇಳ್ತೇನೆ ನಾನು ನಿಮ್ಗೆ, ಇಷ್ಟೆಲ್ಲ ನೀವು ಪ್ರಜ್ಞಾವಂತರಿದ್ದೀರಿ, ಇಷ್ಟ ಹಾಕೊಂಡ ನಿಮ್ಗೆ ತಿಳುವಳಿಕೆ ಐತಿ, ಅಗದಿ ನೀವು ಗೂಗಲ್ನಾಗ ಎಲ್ಲವನ್ನು ತಿಳ್ಕೊಳ್ಬಲ್ರಿ. ರಾತ್ರಿ ಯಾರಾದರೂ ಮಾರ್ಕೆಟ್ನಿಂದ ರಾತ್ರಿ ಮಾರ್ಕೆಟ್ನಿಂದ ಒಬ್ಬ ಯಾವನ ಕಾಯಿಪಲ್ಲೆ ತೊಗೊಂಡು ಹೊಂಟಾನ, ಕಾಯಿಪಲ್ಲೆ ತೊಗೊಂಡು ಹೊಂಟಿದ್ನಲ್ಲ, ರಾತ್ರಿ ಬರ್ಬೇಕಾದ್ರೆ ಅವ್ನ ಚೀಲ ಹರಿದದ, ಹರಿದಿದ್ದ ಚೀಲಾಗಿಂದ ಒಂದು ಲಿಂಬೆ ಹಣ್ಣು ಮನೆ ಮುಂದೆ ಬಿದ್ದೈತಿ. ಎದಕ್ಕೆ ನಗಾಕತ್ತೀರಿ ನೀವು ಅವರ? ತಿಳಿದೈತೆ ಹೌದಿಲ್ಲ ನಿಮ್ಗೆ? ಅವ ಏನು ಇಡ್ಬೇಕಂತ ಇಟ್ಟಿಲ್ಲ, ಸುಮ್ಮನೆ ಕಾಯಿಪಲ್ಲೆ ಚೀಲದಾಗಿರುವಂಥ ಲಿಂಬೆಹಣ್ಣು ಹರಿದು ಬಿದ್ದೈತಿ. ಹರಿದು ಬಿದ್ದಾಗ ಆ ಲಿಂಬೆಹಣ್ಣು ಉಳ್ಕೊಂತ ಉಳ್ಕೊಂತ ಯಾರೋ ಪಾಪ ಮನೆ ಮುಂದೆ ರಂಗೋಲಿ ಹಾಕಿ ಚಂದಾಗ ಕೆಂಪು ರಂಗೋಲಿ ಹಾಕಿ ಪೂಜೆ ಮಾಡ್ಯಾರ. ಆ ಪೂಜೆದಾಗನ ಹೋಗಿ ಅದು ರಂಗೋಲಿ ಒಳಗೆ ಅದು ಕುಡ್ಕೊಂಡೈತಿ. ಕೆಂಪದ್ರಾಗ ಹೋಗಿ ಲಿಂಬೆಹಣ್ಣು ಕುಡ್ಕೊಂಡು ಅದನ್ನ ಏನಾದರೂ ಮುಂಜಾನೆ ಎದ್ದು ಬಾಗಿಲ ತೆಗೆದು ನೋಡಿದ್ರೆ ಅಂದ್ರೆ ಅಪ್ಪಿ ತಪ್ಪಿ ಕಾಲು ಹೊರಗೆ ಇಡ್ತೀರ ಹೆಂಗೆ ನೀವು? ಒಂದು ಲಿಂಬೆಹಣ್ಣು ನಿಮ್ಮನ್ನು ಮನೆಯಿಂದ ಹೊರಗೆ ಬರಲಾರ್ದಂಗೆ ನೋಡ್ಕೊಂತೈತೆ ಅಂದ್ರೆ ನಮ್ಮ ಮನಸ್ಸುಗಳು ಹೆಂಗದವ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು ನಾವು. ಲಿಂಬೆಹಣ್ಣು ಕೆಲಸ ಮಾಡೋದಿಲ್ಲ ಅಂತಲ್ಲ, ಕೆಲಸ ಮಾಡ್ತೈತಿ ಅದು ಲಿಂಬೆಹಣ್ಣು. ಆದ್ರೆ ಎದಕ್ಕೆ ಮಾಡ್ತೈತಿ? ನಿಮಗೇನಾದರೂ ಹೊಟ್ಟೆ ಸಮಸ್ಯೆ ಇತ್ತು ಅಂತಂದ್ರೆ ಹೊಟ್ಟೆ ಒಳಗೆ ಆಯುರ್ವೇದಕ್ಕೆ ದೊಡ್ಡ ಔಷಧ ಅದು. ಲಿಂಬೆಹಣ್ಣಿನೊಳಗೆ ಒಂದು ದೊಡ್ಡ ಶಕ್ತಿ ಐತಿ ನೋಡ್ರಿ. ಅದ್ರೊಳಗೆ ಪರಮಾತ್ಮ ಎಂಥದ್ದೊಂದು ಶಕ್ತಿ ಕೊಟ್ಟ ನೋಡ್ರಿ. ಒಂದು ಗಿಡದಾಗ ಸಿಹಿ ಗಿಡ ಹುಟ್ಟುತ್ತದ, ಸಿಹಿ ಹಣ್ಣು ಹುಟ್ಟುತ್ತದ, ಇನ್ನೊಂದು ಕಡೆ ಹುಳಿ ಹುಟ್ಟುತ್ತದ, ಇನ್ನೊಂದು ಕಡೆ ಕಹಿ ಹುಟ್ಟುತ್ತದ. ಒಂದ ಭೂಮಿ ಐತಿ, ಒಂದ ಗಾಳಿ ಐತಿ, ಒಂದ ಬಿಸಿಲು ಐತಿ, ಒಂದ ನೆಲ ಐತಿ, ಒಂದ ನೀರು ಹಾಕದ. ಆದರೂ ಸಹಿತ ಅವನ ಫಲಗಳು ಎಷ್ಟು ದೊಡ್ಡವು ಅಂತಂದ್ರೆ ಬಾಣಸದ ಮನೆ ಅಚ್ಚಿನ ಮೊಳೆ. ಬಾಣಸದ ಮನೆ ಇದು ಜಗತ್ತಲ್ಲ. ನಮ್ಮ ಮನ್ಯಾಗ ನಾವು ಭಾಳ ಚಲೋ ಅಡುಗೆ ಮಾಡೀವಿ ಅಂತಂದ್ರೆ ಅಲ್ಲಿದೊಂದಿಷ್ಟು ಇಲ್ಲಿದೊಂದಿಷ್ಟು ಯೂಟ್ಯೂಬ್ನಾಗ ನೋಡ್ಕೊಂಡು ಭಾಳ ಚಂದ ನಾವು ಮೂರ್ನಾಲ್ಕು ಥರ ಅಡುಗೆ ಮಾಡಕ್ಕೆ ಕಲ್ತಿರ್ಬೋದು. ಆದರೆ ಎಲ್ಲ ಅಡುಗೆ ಮಾಡೋದು ಎಲ್ಲಿಂದ ಮಾಡ್ತೀವಿ? ಏನು ಭೂಮಿಯಾಗ ಬೆಳೆದೀವಿ ಅದನ್ನು ತಗೊಂಡು ಅಡುಗೆ ಮಾಡ್ತೀವಿ.
ಹಲವಾರು ಥರ ಅಡಿಗೆ ಮಾಡಕ್ಕೆ ನಮಗೆ ಬರ್ತೈತೆ ಅಂತಂದ್ರೆ ಹಲವಾರು ಥರದ ಕಾಳು ಕಡಿಗಳನ್ನು ಭಗವಂತ ನಮಗಾಗಿ ಕೊಟ್ಟಾನಂದ್ರೆ ಬಾಣಸದ ಮನೆ ಅವಂದು ಎಷ್ಟು ದೊಡ್ಡ ಮನೆ ಐತಿ. ನಮ್ಮ ಮನ್ಯಾಗ ನಾವು ಯಾರಿಗಾದ್ರೂ ಅಡಿಗೆ ಕೊಟ್ಟು ಕಳಿಸ್ಬೇಕಂದ್ರೆ ಚಂದ ಪ್ಯಾಕ್ ಮಾಡಿ ಕಳಿಸ್ತೀವಿ. ನಮ್ಮ ಪ್ಯಾಕಿಂಗ್ ಎಷ್ಟೊತ್ತಿನ ಮಟ್ಟ ಇರ್ತೈತಿ. ಮುಂಜಾನೆ ಮಾಡಿದ ಅಡಿಗೆ ನಾಳೆ ಮುಂಜಾನೆ ತಿನ್ನಕ್ಕೆ ಹೋದ್ರೆ ವಾಸನೆ ಬಂದು ಹೋಕೈತಿ ನಮ್ಮ ಪ್ಯಾಕಿಂಗ್ ಇದು. ಆದ್ರೆ ಭಗವಂತನ ಪ್ಯಾಕ್ ಎಷ್ಟು ದೊಡ್ಡದೈತಿ ಅಂತಂದ್ರೆ ನೀವು ನೋಡ್ರಿ, ಸೇಬು ಹಣ್ಣಿನ ಮೇಲಿರುವಂಥ ಶಿಪ್ಪಿ ಎಷ್ಟು ಚಂದ ಐತಿ, ಬಾಳೆಹಣ್ಣಿನ ಮೇಲಿರುವಂಥ ಶಿಪ್ಪಿ ಎಷ್ಟು ಚಂದ ಐತಿ, ಮಾವಿನ ಹಣ್ಣಿನ ಮೇಲಿರುವಂಥ ಪ್ಯಾಕಿಂಗ್ ಎಷ್ಟು ಚಲೋ ಐತಿ ಭಗವಂತ. ಅಂದ್ರೆ ನಾವು ಪ್ಯಾಕಿಂಗ್ ಮಾಡಿದ್ರೆ ಮೂರು ದಿವಸ ಆದ್ಮೇಲೆ ತಡೆಯಂಗಿಲ್ಲ ಹಣ್ಣ. ನ್ಯಾಚುರಲ್ ಹಣ್ಣಾಗಿರುವಂಥ ತೊಗೊಂಡು ಹೋಗಿ ಮನ್ಯಾಗ ಇಟ್ರೆ ಹದಿನೈದು ದಿವಸ ಆದ್ರೂ ಕೆಡಲಾರ್ದಂಗೆ ಪ್ಯಾಕ್ ಮಾಡಿ ಕಳಿಸ್ಯಾನಲ್ಲ ಭಗವಂತ, ಅವನು ಪ್ಯಾಕಿಂಗ್ ಎಷ್ಟು ದೊಡ್ಡದಿರ್ಬೇಕು ಅನ್ನುವಂಥದ್ದನ್ನು ಅವಾಗ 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 ನೆನಪು ಮಾಡ್ಕೊಂತಿರ್ಬೇಕು ನಾವೆಲ್ಲ. ಇದು ಭಗವಂತನ ಕೊಡುಗೆ. ಬಾಣಸದ ಮನೆ ಅಚ್ಚಿನ ಮೊಳೆ. ಇಲ್ಲೆಲ್ಲ ಒಬ್ರಂಗ ಒಬ್ರು ಯಾರು ಇಲ್ಲ ಇಲ್ಲ ನಾವು ಎಲ್ಲರೂ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿನೇ ಅದೀವಿ. ಒಬ್ರಂಗ ಒಬ್ರು ಯಾರು ಇಲ್ಲ. ನನ್ನ ದನಿನ ಬೇರೆ ಐತಿ, ನಿಮ್ಮ ಧ್ವನಿನ ಬೇರೆ ಐತಿ. ಮೈಕ್ ಒಂದೇ ಐತಿ ಕರೆ. ಈ ಮೈಕ್ನಾಗ ನಾ ಹಾಡಿದ್ ನಾ ಹಾಡಿದ್ರೆ ಸಂಗು ಪಾಟೀಲ್ರ ಹಾಡ್ದಂಗೆ ಆಗೋದಿಲ್ಲ, ಅವ್ರು ಹಾಡಿದ್ರೆ ನಾ ಹಾಡ್ದಂಗೆ ಆಗೋದಿಲ್ಲ. ಎಂಥ ಧ್ವನಿ ಪೆಟ್ಟಿಗೆ ಒಳಗೆ ಎಂಥದ್ದೊಂದು ಇಟ್ಟಿರ್ಬೇಕು ಭಗವಂತ. ನನ್ನ ಪೆಟ್ಟಿಗೆ ಒಳಗೆ ಎಂಥ ಸ್ವರ ಇಟ್ಟಿರ್ಬೇಕು, ನಿಮ್ಮ ಧ್ವನಿ ಪೆಟ್ಟಿಗೆ ಒಳಗೆ ಎಂಥ ಸ್ವರ ಇರಬೇಕು. ಇನ್ನು ಕೆಲವು ಮಂದಿ ಮಾತಾಡಿದ್ರೆ ಅಲ್ಲಿ ನಿಂದ್ರಬಾರ್ದು, ಎದ್ದು ಹೋಗೇ ಬಿಡ್ಬೇಕು ಆ ಕಡೆ, ಅಂತ ತೊಡಿ ಪೆಟ್ಟಿಗೆನೂ ಅದಾವು. ಕೆಲವು ಮಂದಿ ಮಾತಾಡಿದ್ರೆ ಮನೆಯೊಳಗೆ ದೀಪ ಹತ್ತಾವ, ಇನ್ನು ಕೆಲವು ಮಂದಿ ಮಾತಾಡಿದ್ರೆ ಮನ್ಯಾಗ ಬೆಂಕಿ ಹತ್ತಾವ. ಬೆಂಕಿ ಹಚ್ಚುವಂಥ ಮಾತುಗಳನ್ನು ಎಂದೂ ಕೂಡ ಆಡ್ಲಿಕ್ಕೆ ಹೋಗಬಾರ್ದು. ಯಾವ ಮಾತಿನಿಂದ ಮನೆಯೊಳಗೆ ದೀಪ ಹತ್ತದ, ನಮ್ಮ ಮಾತಿನಿಂದ ನಿಮ್ಮ ಮನೆಗೆ ಶಾಂತಿ ಸಿಗಬೇಕೇ ಹೊರತಾಗಿ ಮಾತಿನಿಂದ ಒಂದೇನಾದ್ರೂ ನಿರ್ಮಾಣ ಆಗಬೇಕೇ ಹೊರತಾಗಿ ನಿರ್ನಾಮ ಆಗಬಾರದು. ಇದನ್ನು ತಲೆಗಿಟ್ಕೋಬೇಕು ನಾವೆಲ್ಲ. ಅಂಥ ಮಾತುಗಳನ್ನು ನಾವು ಪದೇ ಪದೇ ಸಮಾಜದೊಳಗೆ ಆಡಬೇಕಾಗ್ತದೆ. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದು ವಚನವು ಮೂರ್ಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತೊಂದು ಹೊರಬರಲಿ, ಮೂರು ನಿಮಿಷದ ಬಾಳ ಗಮಗಮಿಸುತ್ತಿರಲಿ ಅಂತ ತಿಳ್ಕೊಂಡು ಚನ್ನವೀರ ಕಣ್ವಿಯವರು ಹೇಳ್ಯಾರ. ಮೂರು ನಿಮಿಷದ ಬಾಳ ಘಮಘಮ ಅನ್ಬೇಕಲ್ಲ ಅದು. ಮೂರು ನಿಮಿಷದ ಗಾ ಒಂದು ಮಲ್ಲಿಗೆ ಹೂವಿನ ಹೂವಿನ ವಾಸನೆ ಬಗ್ಗೆ ಹೋಗಿ ನಿಂತ್ರಿ, ಮಲ್ಲಿಗೆ ಹೂವಿನ ಮಗ್ಗಲಿಗೆ ಹೋಗಿ ನಿಂತಾಗ ಯಾರಿಗೆ ಆನಂದ ಆಗೋದಿಲ್ಲ ರೀ? ಅವರ ಆನಂದ ಆಕೈತಿಲ್ಲ ನಿಮಗೆ? ಎಷ್ಟು ಖುಷಿ ಅನಿಸ್ತೈತಿ. ಮಲ್ಲಿಗೆ ಹೂವಿನ ಮಗ್ಗಲಿಗೆ ನಿಂತಾಗ ಹೆಂಗೆ ಆನಂದ ಆಗ್ತದ, ಹಂಗೆ ನೀ ಮಾತಾಡುವಂಥ ಮಾತುಗಳನ್ನ ಕೇಳಿದಾಗ ಮಲ್ಲಿಗೆ ಹೂವಿನ ವಾಸನೆ ತಗೊಂಡಾಗ ಹೆಂಗೆ ಆನಂದ ಆಗ್ತದಲ್ಲ, ನಿನ್ನ ಬಾಯಾಗ ಬರುವಂಥ ಸ್ವರಗಳ ಮಾತುಗಳನ್ನ ಕೇಳಿದಾಗನು ಸಹಿತ ಕಿವಿಗಟ್ಟ ಆನಂದ ಆಗಬೇಕು. ಅಂಥ ಮಾತಿಗೆ ಆನಂದ ಬೆಲೆ ಐತೆ ಹೊರತಾಗಿ ಮತ್ತು ಅವ ಬಂದು ಮಾತಾಡಿದ ಅಂತಂದ್ರೆ ಅಲ್ಲಿ ಜಗಳ ಹತ್ತೈತಿ, ಅಲ್ಲಿ ಮತ್ತೊಂದು ಆಕೈತಿ ಅಂತಂದ್ರೆ ಅಂಥ ಮಾತುಗಳಿಗೆ ಎಂದೂ ಕೂಡ ಕಿಮ್ಮತ್ತು ಬರಲಿಕ್ಕೆ ಸಾಧ್ಯ ಇಲ್ಲ. ಮಾತಿನೊಳಗೆ ಮಾತಿನೊಳಗೆ ಪ್ರೀತಿ ಇರಬೇಕು, ಮಾತಿನೊಳಗೆ ಮತಿ ಇರಬೇಕು, ಮಾತು ಉಚಿತವಾಗಿರ್ಬೇಕು, ಮಾತು ಖಚಿತ ಆಗಿರ್ಬೇಕು, ಮನಸ್ಸು ತಳಕಾಗಬಾರ್ದು, ಮನಸ್ಸು ಕೊಳಕಾಗಬಾರ್ದು ಅಂತ ಚಲೋ ಮಾತುಗಳನ್ನ ಆಡ್ತಿರ್ಬೇಕು ಯಾವಾಗಲೂ. ಮಾತಿನೊಳಗೆ ಮಾತಿನಿಂದ ಎಲ್ಲವೂ ಜಗತ್ತಿನೊಳಗೆ ಸರ್ವಜ್ಞ ಹೇಳ್ತಾನಲ್ಲ, ಮಾತಿನಿಂದ ಹಾಗೆ, ಮಾತಿನಿಂದ ದಗೆ. ಬಾಯಿ ಬಿಟ್ರೆ ಅಲ್ಲ ಸಮಸ್ಯೆ ಬರೋದು, ಬಾಯಿ ಬಿಟ್ರೆ ಸಮಸ್ಯೆ ಬರೋದು, ಬಾಯಿ ಬಿಡಲಿಲ್ಲ ಅಂತಂದ್ರೆ ಸಮಸ್ಯೆ ಇರೋದಿಲ್ಲ. ಬಾಬಾ ಮ ನಮಗೆಲ್ಲ ಗೊತ್ತಿರುವ ಹಂಗೆ ಮಹಾತ್ಮ ಗಾಂಧೀಜಿಯವರು ವಾರದಾಗ ಒಂದು ಉಪವಾಸ ಮಾಡ್ತಿದ್ರು. ಯಾರು ನೋಡಿ, ಒಬ್ಬರು ಬಾಬಾ ಇದ್ರು.
ಆ ಬಾಬಾ ಅವರು ತಮ್ಮ ಇಡೀ ಜೀವನದೊಳಗೆ ವರ್ಷಕ್ಕೆ ಒಂದ್ಸಲ ಮಾತಾಡೋರು. ಮುಂದೆ ಮುಂದೆ ಅವರು ಅದನ್ನು ಬಿಟ್ಟ ಬಿಟ್ಟರು. ತಾವು ಇಡೀ ಜೀವಮಾನದೊಳಗೆ ಒಟ್ಟ ಮಾತಾಡಲೇ ಇಲ್ಲ ಅವರು. ಅವ್ರನ್ನ ದರ್ಶನಕ್ಕೆ ಹೋದಾಗ ಅವ್ರಿಗೆ ಅನಿಸ್ತು, ಹಾಗಾದ್ರೆ ಮೌನಕ್ಕಿಂತದ್ದು ಒಂದು ದೊಡ್ಡ ಶಕ್ತಿ ಐತಂದ್ರೆ ನಾನು ಇನ್ಮೇಲಿಂದ ಮಾತಾಡೋದಿಲ್ಲ ಅಂತ ತಿಳ್ಕೊಂಡು ವಾರದಾಗ ಒಂದು ದಿವಸ ಮೌನವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಕತ್ರು. ನೀವು ಸಹಿತ ಮನ್ಯಾಗಿದ್ದಾಗ ಒಂದಿಷ್ಟು ಅವಾಗ ಅವಾಗ ಮೌನ ಮಾಡ್ತಿರ್ಬೇಕು. ಯಾಕಂತಂದ್ರೆ ಮನ್ಯಾಗ ಸಮಸ್ಯೆ ಬರೋದು ಯಾವಾಗ ಯಾವಾಗ ಬರ್ತಾವಂತ ಮಾಡ್ರಿ ಯಾವ ನೀವು ಮಾತಾಡಿದ್ರೆ ಸಮಸ್ಯೆ ನೋಡ್ರಿ. ಒಬ್ಬ ಗಂಡ ಹೊರಗ್ಲಿಂದ ಬಂದಂದ್ರೆ ಬೇಕು ಅಂತಾನೆ ಬರವ ಹಂಗೆ, ಏ ಏನು ಮಾಡಕತ್ತೆ ಅಂತ ಹಿಂಗೆ ಟಬೂರ್ ಮಾಡ್ಕೊಂಡ ಬರವ. ಮತ್ತು ಅವ ಗಂಡ ಬೇ ಬೇಯಕತ್ತಾನ ಅಂತ ತಿಳ್ಕೊಂಡು ಹೆಂಡ್ತಿರ ಒಂದು ಸ್ವಲ್ಪ ಸಮಾಧಾನ ಇರ್ಬೇಕಲ್ಲ. ಒಬ್ರು ಬೆಂಕಿ ಆದಾಗ ಒಬ್ರು ನೀರು ಆಗ್ಬೇಕಪ್ಪ ಆಟೋಮೆಟಿಕ್. ಮತ್ತು ಅದು ಬೆಂಕಿ ಆಗಿ ಅತ್ತಾಗಂತ ಹೊರಗೆ ಬರಕತ್ತಂದ್ರೆ ಅದಕ್ಕೆ ಮತ್ತೆ ಕೈಯಾಗ ಪೆಟ್ರೋಲ್ ಹಿಡ್ಕೊಂಡೆ ನೋಡೋಣ ಬಾ ಹೆಂಗೆ ಬರ್ತಿ ಅಂತ ತಿಳ್ಕೊಂಡು ಉಕ್ಕೊಂಡು ಕುಂತ್ರ ದಗ್ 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 ಉರಿಯಾಕ ಚಲೋ ಆಕೈತೆ ಅದು. ಯಾವಾಗ ಅವ ಹೊರಗ್ಲಿಂದ ಬೇಕು ಅಂತ ಬರವ, ಬೇಕು ಅಂತ ಬಂದ ಕೂಡಲೇ ಈಕೆ ಆ ಇಷ್ಟಕೊಂಡ ಮನ್ಯಾಗ ಕೆಲಸ ಮಾಡಿದ್ರೆ ನನ್ನೇ ಬೈತಿ ಯಾ ನೀನು ಅಂತ ತಿಳ್ಕೊಂಡು ಮತ್ತೆ ಈಕೆ ಕೌಂಟ್ರ್ ಕೊಡಕ್ಕೆ ಚಲೋ ಆಗಕ್ಕೆ ಹೆಂಡ್ತಿ. ಹಿಂಗೆ ಕೌಂಟ್ರ್ ಕೌಂಟ್ರಿಗೆ ಬೆಳೆದ ಕೌಂಟ್ರ್ ಕೌಂಟ್ರನ್ನ ಮಾತನೆ ಮುಗಿತಿದ್ದಿಲ್ಲ ಅದು. ಆ ನನಗೆ ನೀ ಬೇಯಂಗ ಅದೇ ಉಲ್ಟಾ ಅಂತ ತಿಳ್ಕೊಂಡು ಅವ ಜೋರು ಎರಡು ಕಪಾಳ ಹೊಡ್ಯಾವ ಅವ. ಹಿಂಗೆ ದಿವಸ ನಡೀತಿತ್ತದು. ಹಿಂಗೆ ನಡೆದಾಗ ನೀವು ಭಾಳ ಹುಷಾರಿರ್ತೀರಿ ತಾಯಂದ್ರು. ಯಾವುದೋ ಒಬ್ಬರು ಸ್ವಾಮಿಗಳು ಪ್ರವಚನಕ್ಕೆ ಬಂದಾರ, ಅವ್ರ ಹತ್ರ ಹೋಗಿ ಏನು ಮಾಡಿದ್ರಿ, ನಮ್ಮ ಯಜಮಾನಿಗೆ ಭಾರಿ ತ್ರಾಸಾಗಿ ಭಾರಿ ಕಷ್ಟ ಕೊಡ್ತಾನೆ ರೀ ನಮ್ಗೆ. ಕೆಲವು ಮಂದಿ ಇನ್ನೂ ಇಷ್ಟು ಮಜಾ ಇರ್ತಾರ. ಮೊನ್ನೆ ಡಾಕ್ಟರ್ ಸರ್ ನಮ್ಮ ಮಠಕ್ಕೆ ಅಮಾವಾಸ್ಯೆ ದಿವಸ ಒಬ್ಬ ಹೆಣ್ಮಗಳು ಗಂಡನ ಕರ್ಕೊಂಬಂದಾಳ. ಗಂಡನ ಕರ್ಕೊಂಬಂದಾಳ, ಅವ ಫಸ್ಟ್ ಹೆಣ್ಮಗಳು ನಮಸ್ಕಾರ ಮಾಡಿದ್ಲು. ಯಾವ ಏನು ಏ ಆರಾಮದೇವ ಅಜ್ಜಾರ ಎಲ್ಲ ಎಲ್ಲ ವಿಚಾರ ಆದಮೇಲೆ ಗಂಡ ನಮಸ್ಕಾರ ಮಾಡಕತ್ತ. ಗಂಡ ನಮಸ್ಕಾರ ಮಾಡಕತ್ತಾಗ ಆಕೆ ನನ್ನ ಕಡೆ ಕೈ ಮಾಡಿದ್ಲು, ಅಪ್ಪಾರ ಹಿಂಗೆ ಮಾಡಿದ್ಲು ಆಕೆ ನನಗೆ. ತಿಳಿದತ್ತೆ ನಿಮ್ಗಿದು? ಅವ ಬಗ್ಗೆ ನಮಸ್ಕಾರ ಮಾಡಕತ್ತಾನ, ಅವಾಗ ಹಿಂಗೆ ಮಾಡಿದ್ಲು ಆಕೆ ನನಗೆ. ನಾನು ಎದ್ದ ಮೇಲೆ ಎಲ್ಲ ಮುಗೀತಲ್ಲ, ಮತ್ತೇನರಪ್ಪ ಎಲ್ಲ ಆರಾಮೈತಿಲ್ಲ, ಏ ಆರಾಮೈತ್ರಿ ಅಜ್ಜಾರ, ಭಾಳ ಆರಾಮದೀವಿ ಅಂದವ. ಅವಾಗ ನಾನು ಮತ್ತೆ ಆಕೆ ಹೇಳಿದ್ಲಲ್ಲಿ ಹೆಣ್ಮಗಳು, ಕುಡಿತೇನ್ರಪ್ಪ ಹೆಂಗಾರ ಮಾಡಿ ಸ್ವಲ್ಪ ಬಿಡಿಸ್ರಿ ಅಂತ ಸೊನ್ನೆ ಮಾಡಿದ್ಲ ಆಕೆ ನನಗೆ. ನಾ ಅದನ್ನು ನೋಡ್ಕೊಂಡು ಮತ್ತೇನು ಅಂತಿಂತ ಚಟ ಗಿಟ ಅದಾವನಪ್ಪ ಅಂತ ಕೇಳಿದ್ನ ಅವಂಗ. ಅಜ್ಜಾರ್ ನನಗ್ರೆ ನಾ ಯಾವಾಗಾರ ಕುಡ್ದಿದ್ರೆ ನನ್ನ ಮಗ್ಗಲಾಗ ಹೆಂಡತಿ ಕುಂತಾಡ್ಬೇಕಾರೆ ಕೇಳ್ರಕ್ಕಿ ನಂದವ. ಏ ವಾಟ ಕುಡಿಯಂಗಿಲ್ಲ ಬಿಡ್ರಿ ಅಂದ ಆಕಿ. ಅವ ಬಗ್ಗೆ ನಮಸ್ಕಾರ ಮಾಡಿದಾಗ ಹಿಂಗೆ ಮಾಡ್ದಕ್ಕಿನ ಕೇಳ್ರಿ ನನ್ನ ಹೆಂಡತಿನ ಅಂದ ಕೂಡ್ಲೇನ, ಏ ಅಜ್ಜಾರ ನಮ್ಮ ಯಜಮಾನ ಕನಸ್ನಾಗ ನೋಡಿಲ್ಲ ಅಂದಕ್ಕಿ ನನಗೆ. ಅಂದ್ರೆ ಯಾರನ್ನ ಎಟ್ಟು ಗದ್ಲಕ್ಕೆ ಹಾಕ್ತಾರೆ ಅನ್ನೋದು ನಿಮ್ಮ ಮೇಲೆ ಗೊತ್ತಾಕೈತಲ್ಲ. ಮತ್ತು ನಾ ಏನು ಮಾಡ್ಬೇಕಲ್ಲಿ? ಏ ಅಲ್ಲಿ ಮರ ಇದ್ರ ಕುಡಿಬಾಡಪ್ಪ, ಬಿಟ್ಟಿದ್ರ ಅಂಕರ್ ಭಾಳ ಚಲೋ ಅಂದ್ ನಾನು. ಅಂದ್ರೆ ಯಾವಾಗ ಹಿಂಗೆ ಸ್ವಾಮಿಗಳ ಹತ್ರ ಹೋದ ಕೂಡಲೇ ನಾ ಆಕಿ ಕೇಳ್ಕೊಂಡ್ಲಂತ ನೋಡ್ರಿ, ಯಾವ ಹೊತ್ತಿನಾಗ ಯಾರನ್ನ ಹೋಗಿ ಹೆಂಗೆ ಏನು ಕೇಳ್ತೀರಿ ಹೇಳೋಕ್ಕಾಗೋದಿಲ್ಲ ನೀವು. ಏನು ಮಾಡಿದ್ರಿ, ನಮ್ಮ ಯಜಮಾನ ಹೊರಗ್ಲಿಂದ ಒಳಗೆ ಬಂದ ಅಂತಂದ್ರೆ ಬೇಕಂತಾನೆ ಬರ್ತಾನೆ, ಅವ ಬೇಯಾಕತ್ತ ಅಂತಂದ್ರೆ ನನ್ನ ಬಾಯಿನೂ ಸುಮ್ಮನೆ ಕುಂದ್ರಂಗಿಲ್ಲ, ನಾನು ಏನಾರ ಅನ್ಬೇಕು ಅನಿಸ್ತೈತಿ ಅಂದ ಕೂಡಲೇ ಜಗಳ ಆಕೈತಿ, ಜಗಳ ಹೊಡೆದಾಟಕತ್ತಿ, ಹೊಡೆದಾಟ ಆದ್ಮೇಲೆ ಅವ ಎರಡೆಟ್ ಹೊಡಿತಾನ, ಅಲ್ಲಿ ಮುಗಿತೈತಿ. ಇದನ್ನ ಹೆಂಗಾರ ಮಾಡಿ ಬಂದ್ ಮಾಡ್ಬೇಕು. ನೀವು ಅಜ್ಜರ ಭಾಳ ಚಲೋ ಅಂತ ಹೇಳ್ಯಾರ ನಿಮ್ಮ ಬಗ್ಗೆ, ಯಪ್ಪ ನೀ ಏನು ಕಾಣ್ಕ ತಗೋತಿ ತಗೋ, ಆದ್ರೆ ನನ್ನ ಗಂಡನ ಬಾಯಿ ಹೋಗ್ಬೇಕು, ಹಂಗೇನೋ ಒಂದು ಮಂತ್ರಿಸ್ಕೊಡು ಅಂದಕಿ. ನೋಡ್ರಿ, ಅವ್ರು ಕಣಕ ಕೊಟ್ಟು ಆಕಿನ ಬಂಡನ ಬಾಯಿ ಬಂದ್ ಮಾಡಿದಾಗ ಸ್ವಾಮಿಗಳ ಹತ್ರ ಹೋಗ್ಯಾಳ. ಅಂದ್ರೆ ಹೆಂಗಿರ್ಬೇಕು, ಅದನ್ನ ಮಾಡಿ ಕೊಡೋರ ಹೆಂಗಿರ್ಬೇಕು, ಮತ್ತು ಈ ಹೆಣ್ಮಗಳು ಹೋಗಿ ಅಲ್ಲಿ ಕೇಳ್ತಾಳ ಅವ್ರ ಆ ಹೆಣ್ಮಗಳರ ಹೆಂಗಿರ್ಬೇಕು.
ಅವರು ಸ್ವಾಮಿಗಳು ವಿಚಾರ ಮಾಡಿದ್ರು, ಬಹುತೇಕ ಇದೇನೋ ಮನ್ಯಾಗ ನ್ಯಾಯ ಇದ್ದಂಗೆ ಕಾಣ್ತೈತಿ, ಆಯ್ತವಾ ನಿನ್ನ ಗಂಡನ ಬಾಯಿ ಬಂದಾಗಬೇಕೋದಲ್ಲ, ನಾವೊಂದು ಮಂತ್ರಕ್ಕೆ ಇದನ್ನು ಕೊಡ್ತೀನಿ ನಿನಗೆ, ಅದನ್ನು ಹೆಂಗೆ ಮಾಡ್ಬೇಕಂದ್ರೆ ಅದಕ್ಕೆ ಫಾರ್ಮುಲಾ ಐತದು, ಯೂಸ್ ಮಾಡೋದು ಅಂತ ಒಂದು ಟ್ರಿಕ್ ಐತದು. ನೀ ಹಂಗೆ ಪಟ್ ಪಟ ಒಂದೇ ದಿವ್ಸಕ್ಕೆ ಆಗೋದಿಲ್ಲ ಅದು. ಒಂದು ಹದಿನೈದು ದಿವಸ ನಾ ಹೇಳಿದ್ದು ಕರೆಕ್ಟ್ ಮಾಡ, ನಿನ್ನ ಗಂಡ ಪೂರ್ಣ ಬಾಯಿ ಬಂದಾಗಿ ಹೋಗತ್ತೆ ಅಂತ ಇಷ್ಟು ಹೇಳಿದ ಮೇಲೆ ಹದಿನೈದು ದಿವಸ ಯಾಕ್ರಿ ಇಪ್ಪತ್ತು ದಿವಸ ಅಲ್ಲಿ ಒಟ್ಟು ಅವ ಮನೆ ಒಳಗೆ ಬರ್ಬೇಕಾದ್ರೆ ಬಾಯಿ ಮುಚ್ಕೊಂಡೇ ಬರ್ಬೇಕವ, ಹಂಗೇನೋ ಮಾಡಿಕೊಡ್ರಿ ಅಂತ ಹೇಳಿದ ಕೂಡಲೇ ಒಳಗೆ ಹೋದಂಗೆ ಮಾಡಿ ಒಂದು ತಾಮ್ರದ ಚರಿಗ್ಯಾಗ ನೀರು ತೊಗೊಂಡು ಇದನ್ನು ಮಾಡಿ ಮಂತ್ರಿಸಿ ಒಂದಿಷ್ಟು ಔಷಧ ಹಾಕ್ದಂಗೆ ಮಾಡಿ, ನೋಡುವ ಇದನ್ನು ಭಾಳ ವರ್ಷದಿಂದ ಸಿದ್ಧಿ ಮಾಡಿ ಇಟ್ಟೀನಿ, ಇದನ್ನು ಯಾವಾಗ ಯೂಸ್ ಮಾಡ್ಬೇಕಂದ್ರೆ ನಿನ್ನ ಗಂಡ ಹೊರಗ್ಲಿಂದ ಬೇಕು ಅಂತ ಬರ್ತಾನಲ್ಲ ಅವಾಗ ಬಾಯಾಗ ಹಾಕೋಬೇಕು ನೀವು ಒಂದು ಗುಟುಕ್ ಇದನ್ನು. ಅವ ಒಳಗೆ ಎಂಟ್ರಿ ಕೊಟ್ಟ ಅಂದ ಕೂಡ್ಲೇನ ಬಾಯಾಗ ಒಂದು ಗುಟುಕ್ ನೀರು ಹಾಕೋಬೇಕು, ಹಾಕೊಂಡು ಕೂಡ್ಲೇನ ಅವ ಬೇಕಾದಷ್ಟು ಬೈಲ್ ನಿನಗೆ, ಆದ್ರೆ ಈ ನೀರು ಉಗುಳಬಾರ್ದು, ಇವು ನೀರು ಉಗುಳ್ ನುಂಗ್ ನುಂಗಬಾರ್ದು. ತಿಳಿದೈತೆ ಹೌದಿಲ್ಲ? ಅದನ್ನು ಉಗುಳಬಾರದು, ಅದನ್ನು ನುಂಗಬಾರ್ದು. ಎಷ್ಟು ದಿವಸ ರೀ? ಹತ್ತು ದಿವಸ ಮಾಡಿ ನೋಡ್ಬೇಕಾದ್ರೆ ನೀನು ಅವ್ನ ಬಾಯಿ ಬಂದಾಕತ್ತಿ. ನಾನು ಉಗುಳಾರ್ದಂಗೆ ಇದನ್ನು ನುಂಗ್ಲಾರ್ದಂಗೆ ಇಟ್ಕೊಂಡ್ರೆ ನನ್ನ ಗಂಡನ ಬಾಯಿ ಬಂದಾಕತ್ತಿ, ಬೇಕಾದ್ರೆ ನೋಡಿ ನೀನು ಅಂತ ಹೇಳಿದ್ರು. ಆಯ್ತು ಬಿಡು ಅಂತ ಅಜ್ಜಾರ್ ಹೇಳ್ಯಾರ ಅಂತ ತಿಳ್ಕೊಂಡು ಈಕಿ ಒಲಿ ಮುಂದೆ ರೊಟ್ಟಿ ಮಾಡಕ್ಕಂತ ತಿಳ್ಕೊಂಡು ಹಂಚನೆ ನೀರು ಹಾಕ್ಯಾಳ, ಸುಡು ಸುಡು ನೀರ. ಅವ ಇನ್ನೇನು ಹೊರಗೆ ಬಂದ ಅಂದ ಕೂಡ್ಲೇನು ಒಳಗೆ ಬಂದು ಅಂದ ಕೂಡಲೇ ಬಾಯಾಗ ಪಟ್ ಕೊಟ್ಟಿದ್ದು ನೆನಪಾತಲ್ಲ, ಪಟ್ನ ಹಿಂಗೆ ಹಾಕೊಂಡ್ಲು, ಹಾಕೊಂಡು ಸುಮ್ಮನೆ ಕುಂತಿದ್ಲು. ಅವ ಬಂದ ಕೂಡಲೇ ಮತ್ತೆ ಯಥಾ ಪ್ರಕಾರ ಬೇಕು ಅಂತಾನೆ ಬರವ. ಏ ಹಂಗ ಹಿಂಗೆ ಅನ್ಕೊಂತ ಬಂದ, ಇನ್ನೇನು ಎದ್ದು ಬೇಯ್ಬೇಕಂತಾಳ, ಬಾಯಿ ತೆಗೆದ್ರೆ ನೀರು ಹೊರಗೆ ಬೀಳ್ತಾವು, ಇಲ್ಲ ಅಂದ್ರೆ ಒಳಗೆ ಹೊಕ್ಕತಿ, ಗುರುಗಳು ಮಾತು ತಪ್ಪಿಸ್ದಂಗೆ ಆಕತಿ, ಏನಾರ ಆಕತಿ ನೋಡು ನಾನು ತಿಳ್ಕೊಂಡು ಸುಮ್ಮನೆ ಕುಂತ. ಅವ ಭೇದ ಭೇದ ಭೇದ, ಅವ ಭೇದ ಮಾತು ಕೇಳಿ ಕೇಳಿ ಈಕಿನ ಬಾಯಾಗ ನೀರು ಹೆಂಗಾಗಿದ್ವು ಅಂದ್ರೆ ಆ ಹಂಚಿನ ಮೇಲೆ ನೀರು ಏನು ಕುದಿಯಾಕಿಟ್ಟಿದ್ರಲ್ಲ ಹಂಗೆ ಬಾಯಾಗ ನೀರು ಕುದಿಯಾಕತ್ತಿದ್ವು. ಅವು ಬಾಯಾಗ ನೀರು ಕುದಿಯಾಕತ್ತಿದ್ವು ಅಂದ್ರೆ ಎಟ್ಟರ ಮಟ್ಟಿಗೆ ಒಳಗೆ ಸೆಳತಿರ್ಬೇಕು, ಹೆಂಗಾರ ಮಾಡಿ ತಡ್ಕೊಂಡು ತಡಿ ಅಂತ ತಿಳ್ಕೊಂಡು ಸುಮ್ಮನೆ ಕುಂತಿದ್ಲು. ಭೇದ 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 ಅವ ಅಂದ. ಇಷ್ಟು ದಿವಸ ಹಂಗೆ ಒಂದು ಮಾತು ಅಂದ್ರೆ ಹತ್ತು ಮಾತು ಅಂತಿದ್ಲು, ಯಾಕೆ ನನ್ನ ಹೆಂಡ್ತಿ ಇವತ್ತು ಬೇಯವಳು ಏನಾರ ಆಗಿರ್ಬೇಕು ಬಿಡು, ಮಾನಸಿಕ ಆಗಿರ್ಬೇಕು ಅಂತ ಅವ್ನು ಭೇದ ಹೋಗೇ ಬಿಟ್ಟ ಹೊರಗೆ. ಮತ್ತೆ ಮರು ದಿವಸ ಬಂದ, ಮತ್ತೆ ಅದ ಹಣೆ ಬರೋಣ, ಮತ್ತೆ ಮರು ದಿವಸ ಬಂದ, ಮತ್ತೆ ಅದ ಹಣೆ ಬರ. ನಾಲ್ಕು ದಿವಸ ಆತು ನನ್ನ ಹೆಂಡತಿ ಎಷ್ಟು ಬೇದ್ರು ನನಗೆ ಹೊಳ್ಳಿ ಏನೋ ಒಂದು ಮಾತು ಅನ್ವಲ್ಲ ಅಂದ್ರೆ ಬಹುತೇಕ ನನ್ನ ಕಡೆನ ಪಾರ್ಟ್ ಐತೆ ಅಂತ ತಿಳ್ಕೊಂಡು ಯಾವ ಮನುಷ್ಯ ಹೊರಗಲಿಂದ ಬೇಕು ಅಂತ ಬರ್ತಿದ್ದ ಅದ ಮನುಷ್ಯ ಐದನೇ ದಿವ್ಸಕ್ಕೆ ಧಾರವಾಡ ಪೇಡೆ ಕೈಯಾಗ ಹಿಡ್ಕೊಂಡು ಬಿಟ್ಟು ನೀ ಏನು ಬೇಕಾದ್ದು ಮಾಡು, ಒಟ್ಟು ಮಾತಾಡ್ಕೊಂತೀರ ನನ್ನ ಕುಟಾಗ, ನನ್ನ ಕಡೆಯಿಂದ ಆಗೋದು ನಿನ್ನ ಕುಟಾಗ ಬಿಟ್ಟು ಅಂತ ಅಂದ. ಯಾರು ಚಪ್ಪಾಳಿ ಹೊಡ್ಯಾಕತ್ತಿರೋ ಗೊತ್ತಾಗೋಲ್ಲ ನನಗೆ, ಈ ಕಡೆದ್ ಹೊಡ್ಯಾಕತ್ತಿರೋ ಈ ಕಡೆದ್ ಹೊಡ್ಯಾಕತ್ತಿರೋ. ಒಬ್ಬ ಮೌಲ್ಯ ಸಣ್ಣ ಹುಡುಗ ಹೊಡ್ಯಾಕತ್ತಾನ ಚಪ್ಪಾಳಿ, ಒಂದು ಇನ್ನೂ ಮದುವೆನ ಆಗಿಲ್ಲ ಏನಿಲ್ಲ, ಹಾಲಿ ಚಪ್ಪಾಳಿ ಹೊಡ್ಯಾಕತ್ತಾನ ಅವ, ಕೈ ಮೇಲೆ ಐತೆ ಚಪ್ಪಾಳಿ ಹೊಡ್ಯಾಕತ್ತಾನ ಹಿಂಗೆ. ಅವ್ ನೋಡ್ಯಾನ ಪಾಪ ದಿವಸ ಮನ್ಯಾಗ ಗದ್ಲಾನ, ಬಹುತೇಕ ಕನ್ನಡ ಸಾಲಿ ಹುಡುಗನ ಇರ್ಬೇಕು ಅವ ಚಪ್ಪಾಳಿ ಹೊಡೆದವ. ಅವ್ರು ಇಟ್ಟು ಮಜಾ ಇರ್ತಾರೆ ನಿಮ್ಗೆ ಗೊತ್ತಿರಲಿ ಕನ್ನಡ ಸಾಲಿ ಹುಡುಗರು. ಅವ್ನು ಕೈ ಮೇಲೆ ಚಪ್ಪಾಳಿ ಹೊಡ್ಯಾಕತ್ತಿದ್ ನೋಡಿ ಖುಷಿ ಆಯ್ತು ನನಗೆ. ನೀವು ಹೊಡಿಲಿಲ್ಲ ಯಾಕಂದ್ರೆ ನಿಮ್ಗೆ ಅರ್ಥ ಆಗೈತಿ, ಆ ಕಡೆ ಈ ಕಡೆ ಯಾರು ಬರೋಬರಿ ಐತಿದ ಅಂತ ತಿಳ್ಕೊಂಡು. ಅವ್ರು ಕನ್ನಡ ಸಾಲಿ ಹುಡುಗರು ಇಷ್ಟು ಮಜಾ ಇರ್ತಾರೆ, ಎಲ್ಲವೂ ಜಡ್ಜ್ಮೆಂಟ್ ಮಾಡ್ತಾರೆ ಅವ್ರು. ಜಗತ್ನಾಗ ಏನಾದ್ರೂ ಇತಿಹಾಸ ಬದಲಾವಣೆ ಆಗ್ಯಾವ ಅಂದ್ರೆ ಅದು ಕನ್ನಡ ಸಾಲಿ ಹುಡುಗರಿಂದನೇ ಆಗ್ಯಾವ. ಹೊಡ್ರಿ ಒಂದು ಚಪ್ಪಾಳಿ, ಅವ್ರಿಗೆ ಏನಾಗೋದಿಲ್ಲ. ಏ ಬಲು ಗಂಭೀರಪ್ಪ ನೀವು ಬಿಜಾಪುರದವ್ರು.
ಯಾವಾಗ ಐದು ದಿವಸ ಆಯ್ತು, ಐದು ದಿವಸ ಆದ್ಮೇಲೆ ಧಾರವಾಡ ಪೇಡೆ ತಗೊಂಡು ಬಂದ. ಧಾರವಾಡ ಪೇಡೆ ತಗೊಂಡ್ ಬಂದ ಕೂಡಲೇ ಹೆಂಡತಿ ಅಂತಾಳ, ನಮ್ಮ ಯಜಮಾನ ಹೊರಗ್ಲಿಂದ ಹೊರಗೆ ಬಂದ ಕೂಡಲೇ ಬೇಕು ಅಂತ ಬರವ, ಕೈಯಾಗ ಧಾರವಾಡ ಪೇಡೆ ಹಿಡ್ಕೊಂಡು ಬಂದ. ನಾನರ ಅಲ್ಲಿ ಹೋಗಿ ಸ್ವಾಮಿಗಳ ಹತ್ರ ಬೇಡ್ಕೊಂಡ್ ಬಂದೀನಿ, ಇವ್ನು ಬಾಯಿ ಬಂದ ಆಗ್ಬೇಕಂತೇಳಿ, ಮತ್ತೆ ಧಾರವಾಡ ಪೇಡೆ ಕೊಡಕತ್ತಾನ, ಮತ್ತೆ ಇಂಥ ಗಂಡನ ಕಡ್ಕೊಂಡು ಏನ್ ಮಾಡಲಿ ಅಂತ ಮತ್ತೆ ಓಡಿ ಬಂದ್ಲ ಸ್ವಾಮಿಗಳ ಹತ್ರ. ಅಜ್ಜಾರ ನೀವು ಕೊಟ್ಟು ವರ್ಕ್ ಹದಿನೈದು ದಿವಸ ಅಲ್ರಿ, ಐದೇ ದಿವ್ಸಕ್ಕೆ ವರ್ಕ್ ಆಗಕತ್ತೈತಿ, ನನ್ನ ಗಂಡ ಭಾಳ ಸಂಬಾಯ್ತ ಆಗ್ಬಿಟ್ಟಾನ, ಮತ್ತು ಹದಿನೈದು ದಿವ್ಸಕ್ಕೆ ಬಾಯಿ ಬಂದ್ಗಿಂದಾದ್ರೆ ಹೆಂಗೆ ಮಾಡ್ರಿ, ಹೆಂಗಾರ ಮಾಡಿ ಏನಾರ ಮಾಡಿ ಅದು ಹಿಂದೆ ತಕ್ಕೋರಿ ಅಂತ ಬಂದಾಳ. ಮತ್ತೆ ಅಂದ್ರೆ ಹಂಗಾದ್ರೆ ಹಂಗೆ ಸೈ, ಹಿಂಗಾದ್ರೆ ಹಿಂಗೆ ಸೈ, ಭಾರಿ ಮಜಾ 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 ಭಾರಿ ಜನ ಇಷ್ಟು ವಿಚಿತ್ರ ಆಗಿಬಿಟ್ಟಿರ್ತಾರೆ. ಸ್ವಾಮಿಗಳು ಬಂದಾರ, ಸ್ವಾಮಿಗಳು ಬಂದು ಮನೆ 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 ಪಾದಯಾತ್ರೆ ಮಾಡ್ಯಾರ. ಪಾದಯಾತ್ರೆ ಮಾಡಿ ಮನೆ ಮುಂದೆ ಬಂದು ಪ್ರವಚನಕ್ಕೆ ಬಾ ಅಂತ ಹೇಳ್ಯಾರ. ಇವತ್ತು ಮಕ್ಕಳನ್ನ ಕರ್ಕೊಂಬ ಅಂದಾರ. ಮಕ್ಕಳನ್ನ ಕರ್ಕೊಂಬ ಅಂದಾರ ಅಂದ ಕೂಡಲೇ ಎಂದು ಕರ್ಕೊಂಬರ್ಲಾರ್ದವ್ರು ಪಟ್ನ ನಾ ಬರ್ತೀನಿ, ನೀ ರೆಡಿಯಾಗಿ ನಡಿ ಅಂತ ತಿಳ್ಕೊಂಡು ಹೊರಗೆ ಆಡಕತ್ತ ಮಗನ ಕರ್ಕೊಂಡು ಬಂದು ಸ್ನಾನ ಮಾಡಿಸಿ ಚಲೋ ಬಟ್ಟೆ ಹಾಕಿ ಗಲ್ಲಕ್ಕೆ ಒಂದಿಷ್ಟು ಟಿಕ್ಕಿ ಇಟ್ಟು ಮ್ಯಾಗ ಒಂದಿಷ್ಟು ಭಸ್ಮ ಹಚ್ಚಿ ಗಲ್ಲಕ್ಕೆ ಒಂದು ಬೇಬಿ ಪೌಡರ್ ಹಚ್ಚಿ ನಡಿ ಹೋಗ ಅಂತ ತಿಳ್ಕೊಂಡು ಮಗನ ಕಳಿಸಿದ್ಲು. ಹೊರಗಲಿಂದ ಒಳಗೆ ಕರ್ಕೊಂಬರೋ ಮುಂದೆ ಮಗು ಭಾಳ ಚಂದ ಇತ್ತು. ಯಾವಾಗೆಲ್ಲ ಅರ್ಬಿ ಹಾಕಿ ಇನ್ನೇನು ಹೋಗಿ ಪ್ರವಚನಕ್ಕೆ ನಾ ಪಟ್ನ ಬರ್ತೀನಿ ಹಿಂದೆ ಅಂತ ತಿಳ್ಕೊಂಡು ಪ್ರವಚನಕ್ಕೆ ಕಳಿಸಿದ ಕೂಡಲೇ ಹುಡುಗ ಹೊತ್ಕೊಂಡು ತಳಗೆ ಬಿತ್ತದು. ಹುಡುಗ ಹೊತ್ಕೊಂಡು ತೆಳಗೆ ಬಿತ್ತು ಕೂಡಲೇ ಮತ್ತೊಮ್ಮೆ ಎಬ್ಸಿದ್ಲ, ಮತ್ತು ತೆಳಗೆ ಬಿತ್ತ, ಮತ್ತೊಮ್ಮೆ ಎಬ್ಸಿದ್ಲು, ಮತ್ತು ತೆಳಗೆ ಬಿತ್ತ. ಮೂರು ಸಲ ಎಬ್ಸಿದ ಕೂಡಲೇ ನಾಲ್ಕನೇ ಸಲ ಹುಡುಗ ಬಿದ್ದ ಕೂಡಲೇ ಚಲೋ ಆತ್ ನೋಡು. ಯಾಕಾರ ಆ ಸ್ವಾಮಿಗಳು ಕರ್ಕೊಂಡ್ ಬಂದಿದ್ದಾರೆ, ಅವ್ರು ಯಾಕೆ ಬಂದು ನಮ್ಮ ಮನೆ ಮುಂದೆ ಬಾ ಅಂತ ಹೇಳಿದ್ದಾರೆ, ನನ್ನ ಮಗನ ನಾ ಪ್ರವಚನ ಕಳಿಸಿದ್ ನನ್ನ ಮಗನ ಕಾಲ ಹೋಗ್ಯಾವಂತ ಎಲ್ಲ ಊರ್ ಮಂದಿ ಮುಂದೆ ಹೇಳಕತ್ತಾಳ. ಅಲ್ಲಿ ಅಲ್ಲಿ ಹಚ್ಚದವರು ಉಳ್ದಿಲ್ಲ, ಹೋದ ಸ್ವಾಮಿಗಳು ಉಳ್ದಿಲ್ಲ, ಎಲ್ಲರೂ ಉಳ್ದ ಹಂಗ ಎಲ್ಲರೂ ಅವರು ಮತ್ತೆ ನಾಲ್ಕು ಮಂದಿ ಕುಡಿಯೇ ಬಿಟ್ರು. ಅಲ್ಲಿ ನಾಲ್ಕು ಮಂದಿ ಕುಡಿದಾಗ ಇಷ್ಟು ಚಂದ ಹೇಳ್ತಿರ್ತಾರೆ ಅವರು. ಯಾರ ಚಲೋ ಹೇಳ್ಬೇಕಂತಂದ್ರೆ ಎಂದೂ ಚಲೋ ಹೇಳಂಗಿಲ್ಲ. ನಮಗೂ ಗೊತ್ತಿತ್ತು ಬಿಡ್ರಿ, ನಾವು ಬ್ಯಾಡ ಅಂದ್ವಿ ಮೊದಲ, ಸುಮ್ಮನೆ ಕರ್ಕೊಂಬಂದ್ರ ಅವ್ರನ್ನ ಅಂತ ಅವ್ರು ನಾಲ್ಕು ಮಂದಿ ಅದಕ್ಕೆ ಜೊನೆ ಕುಡಿಸಿದ್ರು. ಮತ್ತೆ ಅದ್ರಾಗ ಒಬ್ಬರು ನಾಲ್ಕು ಸರ್ ಅಂತ ಅವ್ರು ಹಿರಿಯರು, ಯಾಕೆ ವಾ ಹತ್ತದವ್ರನ್ನು ಬಿಡುವಲ್ಲಿ ಸ್ವಾಮಿಗಳ್ನು ಬಿಡುವಲ್ಲಿ ಏನಾಗೈತೆ ಅಂತ ಅಂದ್ರಲ್ಲೇ ಏನು ಮಾಡೋದ್ರಿ, ಹುಡುಗರನ್ನ ಕರ್ಕೊಂಬಾ ಅಂತ ಹೇಳ್ಯಾರ. ಇವತ್ತ ನಾನು ನೋಡಿದ್ರೆ ಹುಡುಗರನ್ನ ಎಲ್ಲ ಬಟ್ಟೆ ಹಾಕಿ ಕಳ್ಸಾಕತ್ತೀನಿ, ಹೊರಗೆ ಆಡಕತ್ತಿತ್ತು ಹುಡುಗ ಓಡ್ಕೊಂತ ಓಡ್ಕೊಂತ ಹುಡುಗ ಆಡಾಕತ್ತಿತ್ತು. ಹುಡುಗನ ಕರ್ಕೊಂಡು ಬಂದು ಸ್ನಾನ ಮಾಡಿ ಬಟ್ಟೆ ಹಾಕೊಂಡು ಹೋಗಂತಂದ್ರೆ ಹುಡುಗ ಹೊತ್ಕೊಂಡು ಬೀಳಾಕತ್ತೈತಿ. ಮತ್ತೇನು ಮಾಡ್ಬೇಕ್ರಿ ನಾವು, ಅವ್ರು ಬೈಲಾರ್ದ್ರ ಹಿಂಗಂದ ಕೂಡ್ಲೇನ ಅವ್ರು ಹಾಂಗೆ ಸೂಕ್ಷ್ಮವಾಗಿ ನೋಡಿದ್ರಂತ. ಹೌದನ್ನುವ ಮತ್ತೆ ಇವರೆಲ್ಲ ನಾಲ್ಕು ಮಂದಿ ಇದ್ರಲ್ಲ, ನೋಡ್ರಿ ಸರ್ ನೀವ್ರ ನೋಡ್ರಿ ಇಲ್ಲಿ ಕಣ್ಣು ಮುಂದಾಗೈತೆ ನೋಡ್ರಿ, ಎದಕ್ಕೆ ಸುಮ್ಮನೆ ಹೋಗುದ್ರಲ್ಲಿ ಅಂತ ಅವ್ರು ತಮ್ಮ ತಮ್ಮ ತಾವು ಹೇಳಾಕತ್ತಿದ್ರು. ಅವ್ರು ಹಿಂಗೆ ಹೇಳಾಕತ್ತ ಕೂಡ್ಲೇನ ಅವರು ಸರ್ ಸುಮ್ಮನೆ ನಿಂತು ನೋಡಿದ್ರು, ಯಾಕೆ ಹಿಂಗಾಗಿರ್ಬೇಕಿದು, ಹುಡುಗನ ಕಾಲು ಅಡ್ಡಾಡಕ್ಕೆ ಬರ್ಲಾರ್ದಂಗೆ ಯಾಕೆ ಹಿಂಗಾಗೈತೆ ಅಂದ್ರೆ ತೆಗೆದು ನೋಡಿದ್ರೆ ಏನಾಗೈತೆ ಗೊತ್ತನಕ್ಕಿ, ಅರ್ಜೆಂಟ್ನ್ಯಾಗ ಹುಡುಗರು ಕರ್ಕೊಂಬ ಅಂತ ಹೇಳಿದ್ದಕ್ಕೆ ಆ ಹೆಣ್ಮಗಳು ಏನು ಮಾಡ್ಯಾಳ, ಪ್ಯಾಂಟ್ನೊಳಗೆ ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಹಾಕ್ಬೇಕಿಲ್ಲ, ತಿಳಿದೈತನ ಇವ ಏನು ಮಾಡ್ಯಾಳ ಹೇಳ್ರಿ? ಏ ಭಾರಿ ಶಾಣೆ ಇದ್ರಿ ಬಿಡ್ರಿ ಅವ್ರು ನೀವು. ಅರ್ಜೆಂಟಿನೊಳಗೆ ಯಾವ್ದು ಯಾವ ಕಡೆ ಹಾಕ್ಬೇಕನ್ನೋದು ಗೊತ್ತಾಗ್ಲಾರ್ದ ಎರಡು ಒಂದ್ರಾಗ ಹಾಕಿ ಕಳಿಸ್ಯಾಳ. ಮತ್ತೆ ಅದೇನು ಹಾರಾಡ್ಕೊಂತ ಬರ್ತೈತೇನ ಹುಡುಗ, ಬಿದ್ಕೊಂತಾನೆ ಬರ್ಬೇಕನ್ನೋದು. ಏನ ಯವ್ವ ಹಿಂಗೆ ಮಾಡಿ ಅಂದ ಕೂಡಲೇ ಏ ಎಟ್ಟ ಅಲ್ಲಿ ಊರೇನವರು ದೊಡ್ಡವ್ರಿಗೆ, ದಾನಮ್ಮನು ದೊಡ್ಡಕ್ಕಿ ಬಂದು ಸ್ವಾಮಿಗಳು ದೊಡ್ಡವ್ರು ಅಂತ ಮತ್ತೆ ಅಲ್ಲೇ ಬುದ್ಧಿ ಮಾತು ಚಲುವ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ ಅಂತ.
ಹಂಗಲ್ಲ ನೋಡಿ. ಅವಾಗ ಸ್ವಾಮಿಗಳು ಹೇಳಿದ್ರಂತ, ನೋಡುವ ನಾನು ಯಾರಿಗ್ಯಾರ ಬಂದಾರ ಅಂತ ತಿಳ್ಕೊಂಡು ಕೆಟ್ಟದ್ದು ಮಾಡಕ್ಕೆ ಬಂದಿರತಕ್ಕಂಥ ಸ್ವಾಮಿ ಅಲ್ವಾ, ನಿನ್ನ ಮನ್ಯಾಗಿರುವಂಥ ಪರಿಸ್ಥಿತಿಯನ್ನು ತಲೆಯಾಗಿಟ್ಕೊಂಡು ಅಲ್ಲೇನಾಗಿತ್ತು ನಾ ವಿಚಾರ ಮಾಡಿಕೊಂಡೆ. ಇಬ್ಬರು ಇಬ್ಬರು ಬಾಯಿ ಮಾಡಿದ್ರೆ ಮನ್ಯಾಗ ಮಾತಿ ಮಾತು ಹತ್ತಿದ್ರೆ ಜಗಳ ಹತ್ತುವ. ಹಾಗಾಗಿ ನಾನು ನಿನಗೇನು ಬೇರೆ ಕೊಟ್ಟಿಲ್ಲ, ಒಂದಿಷ್ಟು ನೀರು ಕೊಟ್ಟಿನಿ, ನೀರಿನೊಳಗೆ ಭಸ್ಮದ ಪುಡಿ ಹಾಕಿ ಕೊಟ್ಟಿನಿ, ಅದು ನಿನ್ನ ಮಂತ್ರ ಅಂತ ತಿಳ್ಕೊಂಡಿದ್ದಿ. ನಿನ್ನ ಬಾಯಿ ಬಂದಾಗಿದ್ದಕ್ಕೆ ನಿನ್ನ ಗಂಡ ನಿನ್ನ ಪ್ರೀತಿ ಮಾಡಾಕತ್ತಾನೆ ಹೊರತಾಗಿ ನನ್ನ ಮಂತ್ರ ಆಗಲಿ ನನ್ನ ನೀರಾಗಲಿ ನಿನ್ನ ಕೆಲಸ ಮಾಡಿಲ್ವಾ. ಸದಾ ಕಾಲ ಗಂಡ ಮನೆಗೆ ಬಂದಾಗ ಒಂದಿಷ್ಟು ಸುಮ್ಮನೆ ಸುಮ್ಮನೆ ಗಂಡ ಭಾಳ ಮಾತಾಡ್ತಿದ್ದಂದ್ರೆ ಹೆಂಡತಿ ಸುಮ್ಮನೆ ಇರ್ಬೇಕು, ಹೆಂಡತಿ ಭಾಳ ಮಾತಾಡ್ತಿದ್ರೆ ಗಂಡ ಸುಮ್ಮನೆ ಇರ್ಬೇಕು. ಅಗದಿ ಮತ್ತು ಹೊರಗೆ ಪರಗ ಎಲ್ಲ ಮಂದಿ ಮುಂದೆ ನಿಂತ್ಕೊಂಡು ಮನೆ ಮುಂದೆ ನೀವು ಒಳಗೆ ಹೋದಾಗ ನೀವು ಒಂದು ಸ್ವಲ್ಪ ಬದಲಾಗ್ಬೇಕು. ಏನು ಅನ್ಬೇಕು, ಒಳಗೆ ಅಡುಗೆ ಮನೆಗೆ ಹೋದ್ರಿಲ್ಲ, ಈ ಮನ್ಯಾಗ ನಂದೇನೈತಿ ಎಲ್ಲ ನಿಂದ ಅನ್ಬೇಕು ಅವ್ರಿಗೆ. ನಿಮ್ಗೆ ಹೇಳಾಕತ್ತೀನಿ ಅನ್ನೋರ, ನಮ್ದು ಏನೈತಿ ಇದ್ರಾಗ ಎಲ್ಲ ನಿನ್ ಬಿಟ್ರೆ ಏನೈತಿ, ಎಲ್ಲ ನಿಂದ ಇದು, ಇದು ಏನು ಕಾಣ್ತೈತಿ ಎಲ್ಲ ನಿಂದ ನೋಡ ಅಂತ. ಆ ಅವ್ರು ಅಡುಗೆ ಮನೆಗೆ ಇದ್ದಾಗ ಅವ್ರಿಗೆ ಅನ್ಬೇಕು. ಹಂಗೆ ಹೊರಗೆ ಬಂದ್ರೆ ನಿಮ್ಮ ತಾಯಿ ನಿಮ್ಮ ಅಪ್ಪ ಕುಂತಿದ್ರಂದ್ರೆ ನಂದು ಆಕಿಂದ ಏನೈತಿ ಮನ್ಯಾಗ, ನಿನ್ನ ಬಿಡು, ನಿನ್ನ ನೀರು ಮಟ್ಟ ನಿಂದ ಈ ಮನ್ಯಾಗ, ನೀರು ಮಟ್ಟ ನಿಂದ ಅಂತ ತಿಳ್ಕೊಂಡು ಮುಂದೆ ತಂದೆ ಮುಂದೆ ತಾಯಿ ಮುಂದೆ ಅನ್ಬೇಕು. ಮುಂದೆ ಮಕ್ಕಳು ಬಂದ್ವು ಅಂದ್ರೆ ಇನ್ನೆರಡು ದಿವ್ಸ ನಂದಿರೋದೈತ್ಲಿ, ಇನ್ನೆರಡು ದಿವ್ಸ ನಿಮ್ಮ ಅಪ್ಪಂದಿರೋದೈತಿ, ಇನ್ನು ಮುಂದೆ ನಿಂದ ಅಂತ ಅನ್ಬೇಕು. ಹೊರಗೆ ಆ ಕಡೆ ಹೋದಾಗ ಎಲ್ಲಾರು ಇಲ್ಲಾರ್ದಾಗ ಯಾರು ಇಲ್ಲ ಅಂದಾಗ ಮಾತ್ರ ಇದೆಲ್ಲ ನಂದ ಅಂತ ಅನ್ಕೋಬೇಕಟ. ಮಂದಿ ಮುಂದೆ ಅನ್ಕೊಂಡ್ರಿ ಸಮಸ್ಯೆ ಸ್ಟಾರ್ಟ. ಇದು ಬದುಕು ಕಲೆ ಇದು. ಅವ್ರ ಹಂಗೆ ಅದ ಸುಮ್ಮನೆ ಅನ್ಕೋಬೇಕು, ನಾವು ಅನ್ಕೊಂಡಿರ್ಬೇಕು, ನಮ್ಮ ಒಳಗೆ ಗೊತ್ತಿರಬೇಕು. ಹಿಂಗೆ ಅನ್ಕೊಂಡಾಗ ಜೀವನ ಭಾಳ ಚಂದ ಹೊಕ್ಕೈತೆ ಅನ್ನುವಂಥದ್ದು ನಮ್ಮ ತಿಳುವಳಿಕೆ ಇರಬೇಕು. ಅದಕ್ಕೆ ಭಾಳ ಸಮಸ್ಯೆ ಬರೋದು ಎಲ್ಲಿಂದ ಬರ್ತಾವ ಅಂದ್ರೆ ಮಾತಿನಿಂದ ಬರ್ತಾವ. ಮಾತುಗಳನ್ನು ಒಂದಿಷ್ಟು ಕಮ್ಮಿ ಆಡುವಂಥ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕು. ಮನೆಯೊಳಗೆ ತಂದೆ ಜಾತ್ರೆಗೆ ಹೊಂಟಾಗ ಅಡ್ಡ ಬಂದ್ವು ಅಂದ್ರೆ ಹುಡುಗರಿಗೆ ಅನ್ನೋದೇನು, ಅಡ್ಡ ಬಾಯ ಹಾಕಬೇಡ. ಮತ್ತು ಇಲ್ಲಿ ಮನ್ಯಾಗ ಎಲ್ಲಿ ಹೊಂಟಿ ಅಂತ ಕೇಳಿದ್ರೆ ತಂದೆಗೆ ಮಕ್ಕಳಿಗೆ ಬೈತಾನೆ. ಬಸ್ ಸ್ಟ್ಯಾಂಡ್ನಾಗ ಹೋಗಿ ಬಸ್ನ್ಯಾಗ ಕುತ್ಕೊಂಡಂದ್ರೆ ಅವ ಕಂಡಕ್ಟರ್ ಬಂದಂದ್ರೆ ಅವ್ನ ಕೈಯಾಗ ರೊಕ್ಕ ಕೊಟ್ಟು ಇಂತಲ್ಲಿ ಒಂದು ಟಿಕೆಟ್ ಕೊಡು ಅಂತ ಹೇಳ್ತಿ. ಅಲ್ಲಿ ಯಾರು ಕೇಳಿದ್ರಪ್ಪ ನಿನ್ನ? ಅಲ್ಲಿ ಯಾರು ಕೇಳೇ ಇಲ್ಲ. ಅಲ್ಲಿ ರೊಕ್ಕ ಕೊಟ್ಟು ಹೇಳ್ತಿ, ಮನೆಯವ್ರು ಕೇಳಿದ್ರೆ ಅಡ್ಡ ಬಾಯಿ ಹಾಕ್ಬೇಡ ಅಂತ ಹೇಳ್ತೀರಿ. ಆದ್ರೆ ನಾನು ಒಂದು ಮಾತು ಹೇಳ್ತೀನಿ, ನೀವು ಅದನ್ನು ಎಷ್ಟು ಮಟ್ಟಿಗೆ ಅರ್ಗಿಸ್ಕೊಂತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ನಿಜವಾದ ಅಡ್ಡ ಬೆಕ್ಕು ಬಂದು ಹೋಗುವಂಥ ಪ್ರಾಣಿ ಏನೈತಲ್ಲ ಅದು ಅಡ್ಡ ಬೆಕ್ಕಲ್ಲ. ಯಾವ್ದಾರ ಒಳ್ಳೆಯ ಕೆಲಸ ನಡೆದಾಗ, ಒಳ್ಳೆಯ ಕೆಲಸ ಎಲ್ಲರೂ ಕೂಡಿ ಮಾಡುವಂಥ ಟೈಮ್ದೊಳಗೆ, ಅದು ಓಣ್ಯಾಗಿರಲಿ, ಅದು ಮನೆಯಾಗಿರಲಿ, ಅದು ಮತ್ತು ಸಮಾಜದಾಗಿರಲಿ, ಒಳ್ಳೆಯ ಕೆಲಸ ಮಾಡೋ ಟೈಮ್ದೊಳಗೆ ಇದಕ್ಕೆ ನನ್ನ ತಕರಾರು ಐತಂತ ಯಾವ ಬರ್ತಾನೆ ಅವನ ಸಮಾಜದ ಅಡ್ಡ ಬೆಕ್ಕಕ್ಕನ ಹೊರತಾಗಿ ಉಳ್ಕಿದ ಬೆಕ್ಕ ಬೆಕ್ಕಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಮತ್ತು ನೀವು ಒಳ್ಳೆಯ ಕೆಲಸ ಮಾಡಕ್ಕೆ ಹೋದಾಗ ನಿನ್ನಿಂದ ಅಡ್ಡ ಮಾಡಿಕೊಂಡು ಹೊಕ್ಕಿಪ್ಪ ಅಂತಂದ್ರೆ ನಿಜವಾದ ಅಡ್ಡ ಬೆಕ್ಕ ಯಾರಕ್ಕಾರ? ಅದಕ್ಕೆ ಸಾಧ್ಯ ಆದಷ್ಟು ಒಳ್ಳೆಯದನ್ನು ಮಾಡುವಂಥ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಆ ಒಳ್ಳೆಯದನ್ನು ಮಾಡೋದಕ್ಕಾಗಿಯೇ ಇದು. ಯಾರು ಗಾಳಿಗೆ ಬೀಸೋದನ್ನು ಕಲಿಸಿದಾರೇನು? ಕೋಗಿಲಿಗೆ ಹಾಡೋದನ್ನು ಕಲಿಸಿದಾರೇನು? ನೀರಿಗೆ ಹರಿಯುವುದನ್ನು ಕಲಿಸಿದವ್ರು ಯಾರು? ಬೆಂಕಿ ಸುಡುವುದನ್ನು ಕಲಿಸಿದವ್ರು ಯಾರು? ಚಂದ್ರಗೆ ತಂಪು ಕೊಡೋದನ್ನು ಕಲಿಸಿದವ್ರು ಯಾರು? ಸೂರ್ಯ ಕಿರಣಗಳನ್ನು ಕೊಡೋದು ಕಲಿಸಿದವ್ರು ಯಾರು? ಅವು ನೈಸರ್ಗಿಕವಾಗಿರ್ತಕ್ಕಂಥ ಕೊಡುಗೆ ಹೆಂಗದವ? ಮನುಷ್ಯನಿಗೆ ಒಳ್ಳೇದು ಮಾಡಂತ ಹೇಳ್ಬೇಕಂತ ಕಲಿಸ್ಬೇಕನ್ರಿ? ಮನುಷ್ಯ ಕಲಿಸ್ಬೇಕಾದಂಥ ಅವಶ್ಯಕತೆ ಇಲ್ಲ, ಇನ್ಬಿಲ್ಟ್ ಆಗೇ ಬಂದಿರ್ತೈತೆ ಅದು. ಮನುಷ್ಯ ನೀವು ಒಳ್ಳೇದು ಮಾಡಕ್ಕನೇ ಬಂದವಪ್ಪ, ಒಳ್ಳೇದನ್ನು ಮಾಡ್ಬೇಕು ಅನ್ನುವಂಥದ್ದನ್ನು ಕಲ್ಕೋಬೇಕು. ತಂದೆ ಯಾವಾಗ ಮಗನನ್ನು ಕೇಳಿದ, ಮಗ ಅವರಪ್ಪ ಅಂದ ನಾ ಜಾತ್ರೆಗೆ ಹೊಂಟೀನಿ ಅಂದ ಅವನು.
ಜಾತ್ರೆಗೆ ಹೊಂಟಿನಂದಾಗ ಮಗ ಮತ್ತು ಹಠ ಮಾಡೋರಲ್ಲ ಹುಡುಗರು ನೋಡ್ರಿ, ಸಣ್ಣ ಹುಡುಗರು ಹಠ ಮಾಡ್ತಾನೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಯಾವಾಗ ಅವರಪ್ಪ ಜಾತ್ರೆಗೆ ಹೊಂಟಿನ ಅಂದ ಹುಡುಗ ಹಠ ಮಾಡಾಕತ್ತ. ಹಠ ಮಾಡಾಕತ್ತಿದ್ದನ್ನು ನೋಡಿ ಮತ್ತೆ ಇನ್ನೇನು ಮಾಡ್ಬೇಕು, ಹುಡುಗ ಬರಾಕತ್ತಾನ ಅಂತ ತಿಳ್ಕೊಂಡು ಕರ್ಕೊಂಡು ಹೋದವ. ಯಾವಾಗ ಅವ್ರ ತಂದೆ ಕೈ ಹಿಡ್ಕೊಂಡಿದ್ದ, ಲಕ್ಷ್ಯ ಕೊಟ್ಟು ಕೇಳ್ಬೇಕು, ಹುಡುಗ ಯಾವಾಗ ತಂದೆ ಕೈ ಹಿಡ್ಕೊಂಡಿದ್ದ ಅವಾಗೆಲ್ಲ ಪ್ರಪಂಚದ ವಸ್ತುಗಳು ಏನು ಅಲ್ಲಿ ಕಾಣ್ತಾವಲ್ಲ, ಅಲ್ಲಿ ಬಲೂನ್ ಕಾಣ್ತಿದ್ವು. ಅಪ್ಪಾಜಿ ನನಗೆ ಬಲೂನ್ ಬೇಕು, ಅಪ್ಪಾಜಿ ನನಗೆ ಜೋಕಾಲಿ ಬೇಕು, ಅಪ್ಪಾಜಿ ನನಗೆ ಸ್ಟೇಷನ್ ಸ್ಟೇಷ್ನರಿ ಐಟಮ್ ಬೇಕು, ಏನು ಕಾಣ್ತಾವ ಹುಡುಗೆಲ್ಲ ಬೇಕು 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 ಅನ್ನೋದು. ಎಲ್ಲಿ ಮಠ ಅವರಪ್ಪ ಕೈ ಎಲ್ಲಿ ಮಠ ಹಿಡ್ಕೊಂಡಿದ್ದ ಅಲ್ಲಿ ಮಠ ಎಲ್ಲ ವಸ್ತುಗಳು ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಹೇಳ್ತಿತ್ತು ಹುಡುಗ. ಒಂದಿಷ್ಟು ಜಾತ್ರೆ ಗದ್ದಲದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಕಳ್ಕೊಂತಾರೆ ಹೇಳೋಕ್ಕಾಗೋದಿಲ್ಲ, ಯಾರ್ಯಾರು ಎಲ್ಲೆಲ್ಲಿ ಗದ್ದ ಕಳ್ಕೊಂತಾರೆ ಹೇಳೋಕ್ಕಾಗೋದಿಲ್ಲ. ಜಾತ್ರೆ ಗದ್ದಲದೊಳಗೆ ಹುಡುಗ ಒಂದಿಷ್ಟು ಆ ಕಡೆ ಈ ಕಡೆ ನೋಡೋದ್ರೊಳಗನ ಕೈ ಬಿಟ್ಟು ತಪ್ಪಿಸ್ಕೊಂಡ್ಬಿಟ್ಟ. ಅವರಪ್ಪ ಒಂದ್ ಕಡೆ ಆದ, ಮಗು ಒಂದ್ ಕಡೆ ಆಯ್ತು. ಮಗು ಒಂದ್ ಕಡೆ ಆದ ಕೂಡಲೇ ಜಾತ್ರೆಗೆ ಹುಡುಗರು ಕಳ್ಕೊಂಡ್ರು ಅಂದ್ರೆ ಅವು ಗಾಬರಿ ಒಳಗೆ ಏನು ಮಾಡ್ತಾವ ಅಂದ್ರೆ ಎಲ್ಲ ತಿಳುವಳಿಕೆ ಇರ್ತೈತೆ ಅವಕ್ಕೆ. ಯಾರ ಕೈಯಾಗ ಸಿಕ್ಕ ನಿಮ್ಮಪ್ಪ ಎಲ್ಲಿ ಬಿಟ್ಟ ನಿನ್ನ ಅಂತ ಕೇಳಿದ್ರೆ ಸಾಕು, ಒಟ್ಟ ಉತ್ತರ ಹೇಳೋದಿಲ್ಲ. ಅರು ಅಳೋದು ಒಂದ ಮಾಡ್ತಾವು, ಅಳದು ಬಿಟ್ರೆ ಏನು ಮಾಡೋದಿಲ್ಲ ಅವು. ಯಾಕೆ ನಾ ಜಾಸ್ತಿ ಹತ್ರ ಒಟ್ಟು ಹೆಂಗಾರ ಮಾಡಿ ನಮ್ಮ ಅಪ್ಪನ ಹತ್ರ ಮುಟ್ಟಿಸ್ತಾರ ಅಂತ ಅವು ಗೊತ್ತಿರ್ತೈತಿ. ಬೇಕಾದ್ರೆ ನೋಡ್ರಿ ನೀವು ಜಾತ್ರೆಗೆ ಹೊಳ್ಳ ಬಳ ಅಳತಾವು ಹುಡುಗರು. ಯಾವಾಗ ಅಳಾಕತ್ರು ಅವರಪ್ಪ ಆ ಕಡೆ ಹುಡುಕಾಡಕತ್ತಿದ್ದ, ಈ ಮಗು ಇಲ್ಲಿ ಅಪ್ಪ ಅಪ್ಪ ಅಂತ ಹುಡುಕಾಡಕತ್ತಿತ್ತು. ಯಾರ್ದೋ ಕಮಿಟಿ ಅವ್ರ ಕೈಯಾಗ ಹುಡುಗ ಸಿಕ್ತು. ಹುಡುಗ ಸಿಕ್ಕ ಕೂಡ್ಲೇನ ಆ ಹುಡುಗನ ಸಮಾಧಾನ ಮಾಡಾಕ ಕಮಿಟಿ ಅವ್ರು ಏನು ಮಾಡಿದ್ರು, ಏಯ್ ನಿಮ್ಮ ಅಪ್ಪ ಸಿಗೋ ಮಟ್ಟ ನೀನು ಬಲೂನ್ ತಂದು ಕೊಡ್ತೀನಿ ಸುಮ್ಮನಿರು, ಬೇಡ. ಏಯ್ ನೀನು ಚಲೋ ಅಗ್ದಿ ಜೋಕಾಲಿ ಹಾಕಿ ಕುಂದ್ರಸ್ತೀನಿ ಸುಮ್ಕಿರು, ಬೇಡ. ಏ ನೀನು ಚಲೋತ್ನಾಗ ಆಟಿಗೆ ಸಾಮಾನು ಕೊಡಿಸ್ತೀನಿ ಸುಮ್ಕಿರು, ಬೇಡ. ಏನ್ ಬೇಕಾ ಏನ್ ಬೇಕ್ರಿ ನಿಮ್ಮನ್ನ ಕೇಳಕತ್ತೀನಿ ನಾನು. ಅಪ್ಪನ ಬೇಕು. ಯಾಕ? ಅಪ್ಪ ಕೈಯಾಗ ಹಿಡ್ಕೊಂಡಂತ ಟೈಮ್ದೊಳಗೆ ಇದ ಬಲೂನ್ ಬೇಕಾಗಿತ್ತು. ಅಪ್ಪ ಕೈ ಹಿಡ್ಕೊಂಡಾಗ ಇದ ಜೋಕಾಲಿ ಬೇಕಾಗಿತ್ತು. ಅಪ್ಪ ಕೈ ಹಿಡ್ಕೊಂಡಾಗ ಇದ ಆಟದ ಸಾಮಾನು ಬೇಕಾಗಿತ್ತು. ಈಗ ಅಪ್ಪನ ಕೈ ಇಲ್ಲಾರ್ದಕ್ಕ ಆಟದ ಸಾಮಾನನ್ನು ಕೊಡಾಕತ್ತಾರ, ಜೋಕಾಲಿನೂ ಕೊಡಾಕತ್ತಾರ, ಮತ್ತೊಂದು ಆಟದ ಸಾಮಾನು ಕೊಡಾಕತ್ತಾರ. ಆದ್ರೆ ಹುಡುಗ ಏನ್ ಬೇಕನ್ನಕತ್ತದ? ತಂದಿ ಅಪ್ಪ ಅಪ್ಪ ಅಂತ ಹೆಂಗ ಅದಕ್ಕೆ ಹೋಗ್ತದಲ್ಲ, ಹಂಗ ದೇವ್ರನ್ನ ಹಿಡ್ಕೊಂಡು ದಾನಮ್ಮನ ಕೈ, ದಾನಮ್ಮ ನಿಮ್ಮ ಕೈ ಹಿಡ್ಕೊಂಡಾಗ ಎಲ್ಲವೂ ಚಲೋ ಅನ್ನಿಸ್ತಾವ ಇವು. ಯಾವ ಹೊರಗೆ ಮನಿ, ಆಸ್ತಿ, ಅಂತಸ್ತು, ಬೆಳ್ಳಿ, ಬಂಗಾರ ಇವೇನದಾವಲ್ಲ, ಇದು ದಾನಮ್ಮ ನಿಮ್ಮ ಕೈ ಹಿಡ್ಕೊಂಡಾಗ ಎಲ್ಲವೂ ಚಲೋ ಅನ್ನಿಸ್ತಾವ. ಒಂದಿಷ್ಟು ಏನಾದರೂ ದಾನಮ್ಮನ ಕೈ ಬಿಟ್ಲು ಅಂತಂದ್ರೆ ಇವು ಯಾವ ಇದ್ರೂ ಸಹಿತ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗಂಗಿಲ್ಲ. ಹೊಳ್ಳಿ ಇದ್ರ ನೆಮ್ಮದಿ ಸುಖ ಶಾಂತಿ ಸಿಗ್ಬೇಕಾದ್ರೆ ಮತ್ತೆ ಹೊಳ್ಳಿ ದಾನಮ್ಮನ ಕೈ ಹಿಡಿದಾಗನೇ ಬರ್ತೈತೆ ಹೊರತಾಗಿ ಮತ್ತಿಲ್ಲ ಅಂತಂದ್ರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆಧ್ಯಾತ್ಮ ಬೇಕು. ಇದು ಬೇರೆ ಕಾರಣಕ್ಕಲ್ಲ. ಇದನ್ನು ಕುಂದ್ರಿಸ್ಕೊಂಡು ಸುಮ್ಮನೆ ಒಂದು ತಾಸು ನಾನು ಎಲ್ಲ ಕೆಲಸ ನಾನು ಬಿಟ್ಕೊಂಡು ಇಲ್ಲಿಂದ ಹೋಗ್ಬೇಕಾದ್ರೆ ಇವತ್ತು ಹತ್ತುವರೆಗೆ ಬಿಟ್ರಿ ನೀವು, ಹತ್ತುವರೆಗೆ ಬಿಟ್ರೆ ನಾ ಹನ್ನೆರಡು ಹನ್ನೊಂದಕ್ಕೆ ಟೈಮ್ ಕೊಟ್ಟಿನಿ, ಅಲ್ಲಿ ಹೋಗಿ ಒಂದು ಗಂಟೆಗೆ ಮುಟ್ಟಿನಿ ರಾಯಬಾಗ್.